ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಮ್ಮೂರಲ್ಲಿ ಗದ್ದೆ ನಾಟಿ ನಡೀತಾ ಇದೆ. ನಾನು ಅವ್ರ ಜೊತೆಗೆ ಒಂದು ವಿಡಿಯೋ ತಕ್ಕೊಳ್ಳೋಣ, ಅವ್ರ ಜೊತೆಗೆ ನಿಮಗೆಲ್ಲ ಶೇರ್ ಮಾಡೋಣ. ನಿಮ್ಮ ಜೊತೆಗೆ ಹೇಗಿರುತ್ತೆ ಗದ್ದೆ ನಾಟಿ ಅಂದರೆ ಕೆಲವರಿಗೆ ಗೊತ್ತಿರಲ್ಲ, ಕೆಲವರಿಗೆ ಹಲವರಿಗೆ ಗೊತ್ತು, ನಮ್ಮ ಮಲೆನಾಡು ಭಾಗದವ್ರಿಗೆ ಎಲ್ಲರಿಗೂ ಗೊತ್ತು. ಇನ್ನು ಕೆಲವು ಬೆಂಗಳೂರು ಕಡೆಯವರಿಗೆ, ಆ ಕಡೆ ಈ ಕಡೆಯವರಿಗೆ ಕೆಲವರಿಗೆ ಗೊತ್ತಿರಲ್ಲ. ಹಾಗಾಗಿ ವಿಡಿಯೋ ಮಾಡೋಣ ಅಂತ ಹೋಗಿದ್ದೆ. ಇವಾಗ ಒಂದು 16 ಜನ ಮಹಿಳೆಯರು ಹೀಗೆ ಸುತ್ತಮುತ್ತ ಅಕ್ಕಪಕ್ಕದ ಮನೆಯವರು ಮೈಯಾಳು ಅಂತ ಮಾಡ್ಕೊಳ್ತಾರೆ ನೋಡಿ. ಇವರು ಈಗ ಅಣ್ಣ, ಒಬ್ಬರ ಅಣ್ಣ ಇದನ್ನು ಹಾಕ್ತಾ ಇದ್ದಾರೆ. ಏನಂದರೆ ಹಾಳಿ ಹಾಕೋದು ಅಂತ ಹೇಳ್ತಾರೆ. ಈ ಕೆಸರು ಇರುತ್ತಲ್ಲ, ಅದನ್ನು ತೆಗೆದು ಹೊಸ ಹಾಳಿ ಹಾಕೋದು. ಇದನ್ನು ತೆಗೆದು ಇದ್ರ ಮೇಲೆ ಹಾಕ್ತಾ ಹೋದವಾಗ ಅದು ಹೊಸ ಥರದ್ದಾಗುತ್ತೆ. ಪ್ರತಿ ವರ್ಷವೂ ನಾಟಿ ಮಾಡುವಾಗ ಈ ಥರ ಕೆಸರನ್ನು ತೆಗೆದು ತೆಗೆದು ಹೀಗೆ ಹಾಕಿ ಅದು ನೋಡಿ ನೈಸ್ ಮಾಡಿ ಹಾಳಿ ಅಂತ ಹಾಕ್ತಾರೆ ಅದನ್ನು. ಆ ಕಡೆ ಗದ್ದೆಗೂ ಈ ಕಡೆ ಗದ್ದೆಗೂ ಮಧ್ಯದಲ್ಲಿ ಪ್ರತಿ ಅದು ಇದ್ದೇ ಇರುತ್ತೆ, ಆದರೆ ಹಾಳಾಗ್ತಾ ಇರುತ್ತಲ್ವ. ಪ್ರತಿ ವರ್ಷ ಈ ಥರ ಮಾಡಿ ಮಾಡಿ ಕೆಸರನ್ನು ತೆಗೆದು, ಗಟ್ಟಿ ಕೆಸರನ್ನು ತೆಗೆದು ಅದ್ರ ಮೇಲೆ ಇಡ್ತಾರೆ ಮಣ್ಣನ್ನು. ಕೆಸರು ಅಂದರೆ ಮಣ್ಣು, ಅದು ಅದನ್ನು ತೆಗೆದು ಎಷ್ಟು ಚೆನ್ನಾಗಿದೆ ಪರಿಸರ ನೋಡಿ, ಪರಿಸರ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಈ ರೈತರು ಎಷ್ಟು ಕಷ್ಟಪಡ್ತಾರಲ್ವ. ನಾವು ಸುಖವಾಗಿ ಕೂತ್ಕೊಂಡು ಊಟ ಮಾಡಲಿಕ್ಕೆ ಈ ರೈತರ ಪರಿಶ್ರಮ ಎಷ್ಟು ಇರುತ್ತೆ ನೋಡಿ. ನಾವು ಇಲ್ಲ ಅಂದರೆ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಈ ರೈತರು ಇಲ್ಲ ಅಂದರೆ, ನಮ್ಮ ರೈತರು ಇಲ್ಲ ಅಂದರೆ, ರೈತರಿಗೆ ಸಮರ್ಪಣೆ ಇವತ್ತಿನ ಎಪಿಸೋಡ್ ಇದು ನೋಡಿ. ಇದು ಸಸಿ ಹಾಕಿರೋದಲ್ವಾ, ಕಾಣಿಸ್ತಿದೆ ಅಲ್ಲ ಈ ಥರ ಸಸಿ. ಇದು ಒಂದು 20 ದಿನ ಆಗಿದೆ ಇದು ಹಾಕಿ, 20-22 ದಿನ ಆಗಿದೆಯಂತೆ ಬೀಜ ಹಾಕಿ. ಇದೆಷ್ಟು ಎತ್ತರ ಬಂದುಬಿಟ್ಟಿದೆ. ಹಾಗೆ ಸುತ್ತ ತೋಟ ಇದೆ ನೋಡಿ, ಎಲ್ಲ ಗದ್ದೆ ಕೀಳ್ತಿದ್ದಾರೆ, ಹಸಿ ಸಸಿ ತೆಗಿತಾ ಇದ್ದಾರೆ. ಸಸಿ ತೆಗಿಯೋದು, ಸಸಿ ಕೀಳೋದು ಅಂತ ಹೇಳ್ತಾರೆ, ಹಾಗೆ ಕೀಳೋದು ಅಂತ ಹೇಳ್ತಾರೆ ಇದಕ್ಕೆ. ಎಲ್ಲ ಒಂದು ಎಲ್ಲ ಕಟ್ ಫಸ್ಟು ಕಿತ್ತುಬಿಟ್ಟು ಕಟ್ಟು ಕಟ್ತಾರೆ. ಈ ಥರ ಒಂದೊಂದೇ ಕಟ್ಟು ಕಟ್ತಾರೆ. ಒಬ್ಬೊಬ್ಬರು 50, 60, 100 ಹೀಗೆ ಕಟ್ಟು ಕಟ್ತಾರೆ. ಹಾಗೆ ಸುತ್ತಮುತ್ತ ಆ ಕಡೆ ಗದ್ದೆಗೂ ಈ ಕಡೆ ಗದ್ದೆಗೂ ಮಧ್ಯದಲ್ಲಿ ಸೀರೆಗಳು ಮತ್ತು ಪರದೆಗಳು ಎಲ್ಲ ಕಟ್ಟಿರ್ತಾರೆ. ಯಾಕೆಂದರೆ ನಾಯಿ ಹಸು ಬರಬಾರ್ದು ಅಂತ. ಆ ಮಂಗಗಳಿಗೂ ಮತ್ತು ಹಕ್ಕಿಗಳು ಪಕ್ಷಿಗಳೆಲ್ಲ ಕುತ್ಕೊಂಡು ಹುಳ ಗದ್ದೆಯಲ್ಲೆಲ್ಲ ಬರುತ್ತಲ್ಲ, ಅದ್ರ ಮೇಲೆ ಹುಳ ಇರುತ್ತೆ ಕೆಲವೊಂದೊಂದು ಸಲ. ಆ ಹುಳನ ತಿನ್ನಲಿಕ್ಕೆ ಪಕ್ಷಿಗಳು ಕುತ್ಕೊಂಡ್ಲಿ ಅಂತ ಇದನ್ನು ಮಾಡಿರ್ತಾರೆ. ಎಷ್ಟು ದೊಡ್ಡ ಗದ್ದೆ ಬಯಲಿದೆ. ಹಾಗೆ ರೈತರು ಈ ಥರ ಕೆಸರು ಮಾಡಿಕೊಂಡು ಸೊಂಟ ಬಗ್ಸ್ಕೊಂಡು ದುಡಿದ್ರೆ ಮಾತ್ರ ಅಲ್ವಾ ನಾವೆಲ್ಲರೂ ಪೇಟೆ ಮೇಲಿನವ್ರು ತಿನ್ನಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಊಟ ಮಾಡಲಿಕ್ಕೆ ಅನ್ನ ಕಷ್ಟ ನೋಡಿ. ಎರಡೂ ಕೈಯಲ್ಲಿ ಅದು ಎಷ್ಟು ಬೇಗ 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 ತೆಗಿತಾರೆ ನೋಡಿ. ಎಷ್ಟು ಸ್ಪೀಡಾಗಿ ತೆಗೆದುಬಿಟ್ರು, ಎರಡು ಕೈಯಿಂದ ಸೇರಿಸ್ಕೊಂಡು ಎಷ್ಟು ಸ್ಪೀಡಾಗಿ ನೋಡಿ ಆಗೋಯ್ತು ಅಲ್ವಾ. ಎಷ್ಟು ಸ್ಪೀಡಾಗಿ ತೆಗಿತಾರೆ. ಮತ್ತು ಇವ್ರು ನೋಡಿ ಗಂಟು ಕಟ್ತಾ ಇದ್ದಾರೆ. ಇದು ಕಟ್ಟು ಅಂತ ಹೇಳ್ತಾರೆ ಇದಕ್ಕೆ.
ಗದ್ದೆ ಕಟ್ಟು, ಅಗೆ ಕಟ್ಟು, ಅಗೆ ಕಟ್ಟು ಅಂತ ಹೇಳ್ತಾರೆ. ಗದ್ದೆ ಕಟ್ಟಲ್ಲ, ಅಗೆ ಕಟ್ಟು ಅಂತ ಹೇಳ್ತಾರೆ. ಅಗೆ ಅಂತ ಹೇಳ್ತಾರೆ ಇದಕ್ಕೆ. ಈ ಸಸಿ ಹಾಕಿರ್ತಾರಲ್ಲ, ಇದು ಹುಟ್ಟಿರುತ್ತಲ್ಲ, ಇದಕ್ಕೆ ಅಗೆ ಅಂತ ಹೇಳ್ತಾರೆ. ಹಾಗೆ ನೋಡಿ ಎಲ್ಲರೂ ಅವರು ಮಳೆಗಾಲದಲ್ಲಿ ನೋಡಿ ಸಾಕ್ಸ್ ಕೂಡ ಹಾಕ್ಕೊಂಡು ಕೈಗೆ, ಅಂದರೆ ಇವಾಗೆಲ್ಲ ಪಾಪ ಕೈಯೆಲ್ಲ ಗಾಯ ಆಗುತ್ತಲ್ವ, ಅದಕ್ಕೆ ಈ ಥರ ಸಾಕ್ಸ್ಗಳನ್ನೆಲ್ಲ ಹಾಕ್ಕೊಂಡಿರ್ತಾರೆ. ಫುಲ್ ಕವರ್ ಮಾಡ್ಕೊಂಡಿರ್ತಾರೆ, ಎಲ್ಲೂ ಕಾಣಿಸೋ ಹಾಗಿಲ್ಲ. ನೀವು ಅವ್ರು ಯಾರು ಅಂತ ಗದ್ದೆಗಿಳಿದ್ರೆ ಅದು ಯಾರು ಅಂತ ಕಾಣಿಸೋದೇ ಇಲ್ಲ. ಅವ್ರ ಹತ್ತಿರದಿಂದ ಹೋದರೆ ಒಂದು ಸ್ವಲ್ಪ ಗೊತ್ತಾಗುತ್ತೆ, ಬಿಟ್ಟರೆ ಗೊತ್ತಾಗೋದಿಲ್ಲ. ಮತ್ತು ಈ ಮಳೆಯಲ್ಲಿ ಮಳೆ ಬರ್ತಾ ಇರುತ್ತಲ್ವ, ಈ ಮಳೆ ಬರ್ತಾ ಇರ್ಬೇಕಾದ್ರೆ ಅವ್ರು ಸೇಫ್ಟಿಯಾಗಿರ್ಬೇಕಲ್ಲ, ಚಳಿ ಜ್ವರ ಏನೋ ಬರಬಾರ್ದಲ್ವ. ಹಾಗಾಗಿ ಮಳೆಯಲ್ಲಿ ಈ ಕೆಳಗಡೆ ಕಾಲಲ್ಲಿ ನೀರಿರುತ್ತಲ್ಲ, ಅದರಿಂದ ಶೀತ ಜ್ವರ ಬರೋದಿಲ್ಲ. ಮೇಲ್ಗಡೆಯಿಂದ ನೀರು ನೆಂದರೆ ಮಾತ್ರ ಚಳಿ ಜ್ವರ ಬರುತ್ತೆ ಅಂತ ನಮ್ಮಲ್ಲಿ ಒಂದು ಮೂಢನಂಬಿಕೆ ಅನ್ಬೋದು, ಅಥವಾ ನಿಜನೂ ಕೂಡ, ಮೂಢನಂಬಿಕೆ ಅಲ್ಲ ಅದು, ನಿಜ ಕೂಡ. ಹಾಗೆ ಅದಕ್ಕೋಸ್ಕರ ಅವರೆಲ್ಲ ಫುಲ್ ಕವರ್ ಮಾಡ್ಕೊಂಡಿರ್ತಾರೆ. ಇವಾಗ ಟೀ ಕುಡಿಯುವ ಸಮಯ. ಪಾಯಸ ಅಂದರೆ ಮೊದಲನೇ ನಟ್ಟಿ ಮಾಡುವ ದಿನ ಫಸ್ಟು ನಟ್ಟಿ ಮಾಡ್ತಾರಲ್ಲ, ಆವತ್ತಿನ ದಿನ ಪಾಯಸ ಮಾಡಿರ್ತಾರೆ. ಒಂದು 11:30 ಅಷ್ಟೊತ್ತಿಗೆ ಎಲ್ಲರೂ ಇವಾಗ ಅದೆಲ್ಲ ಸಸಿ ಎಲ್ಲ ಕಿತ್ತಾಯಿತು. ಕಿತ್ತಾದಮೇಲೆ ಒಂದು ಸಲ ಪಾಯಸ ಕುಡಿಯೋದು ಅಂತ ಪಾಯಸ ಮಾಡ್ಕೊಂಬಂದಿರ್ತಾರೆ. ಯಾರ ಮನೆ ನಟ್ಟಿ ಇರುತ್ತಲ್ವ ಅವ್ರ ಮನೆಯವರು ಪಾಯಸ ಮಾಡ್ಕೊಂಬಂದಿರ್ತಾರೆ. ನನಗೂ ಕೊಟ್ಟರು, ನಾನು ಕುಡಿದೆ. ನೋಡಿ ಎಲ್ಲರೂ ಕುಡಿತಾ ಇದ್ದಾರೆ ಪಾಯಸನ. ಚೆನ್ನಾಗಿತ್ತು ಪಾಯಸ, ಸೂಪರಾಗಿತ್ತು. ನಾವೆಲ್ಲ ಸೇರ್ಕೊಂಡು ಕುಡಿದ್ವಿ. ಇವಾಗ ನಾಟಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ನಾಟಿ ಮಾಡ್ತಾರೆ. ಲೈನಾಗಿ ಹಿಡ್ಕೊಂಡು ಒಂದು ಕೈಯಲ್ಲಿ ಸಸಿ ಹಿಡ್ಕೊಂಡಿರ್ತಾರೆ, ಇನ್ನೊಂದು ಕೈಯಲ್ಲಿ ಸ್ವಲ್ಪ ಸ್ವಲ್ಪ ತೆಕ್ಕೊಂಡು ತೆಕ್ಕೊಂಡು ನೆಡ್ತಾ ಬರ್ತಾರೆ. ಭತ್ತದ ನಾಟಿ ಎಷ್ಟು ಜನ ಇದ್ದಾರೆ ನೋಡಿ. ಯಾರು ಅಂತ ಯಾರಿಗೂ ಗೊತ್ತಾಗೋದಿಲ್ಲ ನೋಡಿ, ಎಷ್ಟು ಸ್ಪೀಡ್ ನಡ್ತಾರೆ ನೋಡಿ, ಎಷ್ಟು ಸ್ಪೀಡು. ಹೀಗೆ ಪಟ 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 ನಾಟಿ ಮಾಡ್ತಾರೆ. ನಾಟಿ ಮಾಡೋದು ಅಂತ ಪಟ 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 ನಾಟಿ ಮಾಡೋದು. ಆ ಕಡೆಯವ್ರು ನೋಡಿ, ಆ ಕಡೆಯವರೊಬ್ಬರು, ಈ ಕಡೆಯವರೊಬ್ಬರು, ಈ ಕಡೆಯೊಬ್ಬರು, ಆ ಕಡೆ ಒಬ್ಬರು ನಾಟಿ ಮಾಡ್ತಾ ಇದ್ದಾರೆ. ಎಷ್ಟು ಜನ. ಏನಂದರೆ ಮೈಯಾಳು ಅಂತ ಮಾಡ್ತಾರೆ ಇವರು. ಒಬ್ಬರು ಮನೆಗೆ ಒಬ್ಬರು ಹೋಗೋದು, ಇಲ್ಲ ಅಂದರೆ ದುಡ್ಡು ಕೊಟ್ಟು ಆಳು ಆಗಿ ಬರ್ರಿ ಅಂದರೆ ಯಾರೂ ಬರೋದಿಲ್ಲ. ಮೈಯಾಳು ನಿಮ್ಮನೆಗೆ ನಿಮ್ಮನೆ ನಾಟಿ ಟೈಮಲ್ಲಿ ನಾವು ಬರ್ತೀವಿ, ನಮ್ಮನೆ ಗದ್ದೆ ನಾಟಿ ಟೈಮಲ್ಲಿ ನೀವು ಬನ್ನಿ ಅಂದರೆ ಬರ್ತಾರೆ. ಇವರು ಎಷ್ಟು ದಿನ ಹೋಗಿರ್ತಾರೋ ಅವರು ಅಷ್ಟು ದಿವಸ ಅವ್ರ ಮನೆಗೆ ಹೋಗ್ತಾರೆ. ಅಂದರೆ ಈಗ ನಾನು ನಿಮ್ಮ ಮನೆಗೆ ಎಷ್ಟು ದಿವಸ ಬರ್ತೀನೋ ನೀವು ಅಷ್ಟೇ ದಿವಸ ನಮ್ಮ ಮನೆಗೆ ಬರಬೇಕು, ಆ ಥರ. ಹಾಗೆ ಅವರಿಗೆ ಬಂದವರಿಗೆ ಕಾಫಿ, ಟೀ, ಊಟ, ಎಲೆ ಅಡಿಕೆ, ಅವ್ರು ಏನು ತಿಂತಾರೋ ಅದನ್ನೆಲ್ಲ ಕೊಡಬೇಕಾಗುತ್ತೆ. ಈ ಥರ ನೋಡಿ ಬಿಚ್ಕೊತಾರೆ, ಈ ಥರ ಕಟ್ಟನ್ನು ಈ ಥರ ಕಟ್ಟು ಬಿಚ್ಕೊಂಡು ಹೀಗೆ ಎರಡು ಭಾಗ ಮೂರು ಭಾಗ ಮಾಡ್ಕೊತಾರೆ. ಮಾಡ್ಕೊಂಡು ಇಬ್ಬಿಬ್ಬರು ತೊಗೊಂಡು ಹಂಚ್ಕೊಂಡು ನಡ್ತಾ ಹೋಗ್ತಾರೆ. ಅದನ್ನು ಉಳ್ದಿದ್ದು ಮಧ್ಯದಲ್ಲಿ ಇಟ್ಕೊತಾರೆ. ಅವ್ರಿವ್ರಿಗೆ ಮಧ್ಯದಲ್ಲಿ ಇಟ್ಕೊತಾರೆ. ಎರಡು ಜನರ ಮಧ್ಯೆ ಇಟ್ಕೊಂಡ್ರೆ ಇಬ್ಬರೂ ಆ ಕೈಯಿಂದ ಈ ಕೈಯಿಂದ ತೊಗೋಬೋದು ಅಂತ. ಎಷ್ಟು ಇದೆಲ್ಲ ಯಾರು ಮಾಡಿದರು ಏನು ಅಲ್ವಾ? ಈ ಥರ ನಾಟಿ ಮಾಡಬೇಕು, ಈ ಥರ ಭತ್ತ ಸಿಗುತ್ತೆ <laughs> ಅಂತ ಹೇಳ್ಬಿಟ್ಟು ಹೀಗೆ ರೈತರು ಕೈ ಕೆಸರು ಮಾಡಿಕೊಂಡ್ರೆ ನಮಗೆ ಬಾಯಿ ಮೊಸರು ಅಲ್ವಾ? ರೈತರು ನಮ್ಮ ದೇಶದ ಬೆನ್ನೆಲುಬು ಅನ್ನೋದು ಇದಕ್ಕೆ ನೋಡಿ. ಅವರಿಲ್ಲ ಅಂದ್ರೆ ನಾವಿಲ್ಲ. ಇವಾಗ ನಾನು ಎಲ್ಲರಿಗೂ ಹಾಡು ಹೇಳಿ ಅಂತ ಕೂತ್ಕೊಂಡೆ. ಅವ್ರು ಹಾಡು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಕೊನೆಗೆ ಹಾಡು ಹೇಳೋರು ಇಲ್ಲ. ಇಲ್ಲಿ ನೋಡಿ ಇವರು ಹೂಟಿ ಮಾಡೋದು. ಅವಾಗೆಲ್ಲ ಹಸು ಕಟ್ಕೊಂಡು, ಅಂದರೆ ಎತ್ತುಗಳನ್ನು ಕಟ್ಟಿ ಹೂಡೋರು. ಇವ್ರು ಈ ಕಡೆಯಿಂದ ಅದನ್ನು ಕಟ್ಟುಗಳನ್ನ ಹಾಗೆ ಹಾಗೆ ಕಟ್ಟು ಅಂತೀವಿ, ಸಸಿ ಕಟ್ಟಿದ್ದೆಲ್ಲ ಇದನ್ನು ಹಾಕ್ತಾ ಇದ್ದಾರೆ ಒಂದೊಂದೇ ಗದ್ದೆಗೆ. ಒಂದೊಂದು ಗದ್ದೆಗೆ ಫುಲ್ ಹಾಕ್ತಾ ಬಂದಂಗೂ ಅವ್ರು ನಾಟಿ ಮಾಡ್ತಾ, ಹೆಣ್ಮಕ್ಳು ನಾಟಿ ಮಾಡ್ತಾ ಬಂದುಬಿಡ್ತಾರೆ. ಇವರು ಹೂಡ್ತಾ ಇರ್ತಾರೆ. ಇದನ್ನು ಹದ ಮಾಡೋದು, ಕೆಸರು ಮಾಡಿ ಹದ ಮಾಡೋದು ಇದನ್ನು ಅಂತ.